ಹಾಯ್ ಫ್ರೆಂಡ್ಸ್, ಇದು ಸೋಮವಾರದ ವ್ಲಾಗ್ ಆಗಿರುತ್ತೆ. ಸೋಮವಾರ ದೇವಸ್ಥಾನಕ್ಕೆ ಹೋಗೋಣ ಅಂತ ಬೇಗ ಇದು ಟೊಮೊಟೊ ಪಲಾವೇ ಬೇಗ ಆಗೋದು. ಅದಕ್ಕೆ ಟೊಮೊಟೊ ಪಲಾವಿಗೆ ಎಲ್ಲನೂ ಹುರ್ಕೊಂಡೆ, ಟೊಮೊಟೊ ಹಣ್ಣು, ಈರುಳ್ಳಿ ಎಲ್ಲನೂ ಹುರ್ಕೊಂಡಿಲ್ಲ ಅಂದರೆ ನನ್ನ ಮಗ ಪಲಾವೇ ತಿನ್ನಲ್ಲ, ರುಬ್ಬಿ ಮಾಡಿಲ್ಲ ಅಂದರೆ. ಸೊ ಅದನ್ನೆಲ್ಲ ರುಬ್ಬಿ ಟೊಮೊಟೊ ಪಲಾವ್ ಮಾಡಿದ್ದಾಯಿತು. ನಾನು ರೆಡಿಯಾಗಿ ಬಂದು ಪೂಜೆ ಮುಗಿಸಿ ಫ್ರೆಂಡು ಬಸ್ ಸ್ಟ್ಯಾಂಡಲ್ಲಿ ಕಾಯ್ತಿದ್ಲು. ಸೊ ನಮ್ಮೂರು ಬಸ್ ಸ್ಟ್ಯಾಂಡಿಗೆ ಬಂದು ಫ್ರೆಂಡನ್ನ ಮೀಟ್ ಮಾಡಿದೆ. ಇದೇ ನಮ್ಮೂರು ಬಸ್ ಸ್ಟ್ಯಾಂಡು. ಇವಾಗ ಇಲ್ಲಿ ಬಸ್ ಬರುತ್ತೆ, ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಬಸ್ ಬರುತ್ತೆ, ಬಸ್ ಬಂದ ತಕ್ಷಣ ಬಸ್ ಬಂತು. ಇವಾಗ ಬಸ್ಸಲ್ಲಿ ಹೊರಟಿದ್ದೀವಿ ದೇವಸ್ಥಾನಕ್ಕೆ. ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ ಅಂತ ಗೆಸ್ ಮಾಡಿ ಕಮೆಂಟ್ ಮಾಡಿ ಗೊತ್ತಿದ್ದರೆ. ಅಲ್ಲಿಂದ ಹೊರಟ ಮೇಲೆ ನಾವು ಇಳಿಯೋ ಪ್ಲೇಸ್ ಬಂತು. ಇದೇನೆ ನಾವು ಹೋಗ್ತಿರೋ ದೇವಸ್ಥಾನ. ಈ ಆರ್ಚ್ ನೋಡಿದರೆ ಕೆಲವ್ರಿಗೆ ಗೊತ್ತಿರುತ್ತೆ, ಬಂದಿರ್ತಾರೆ ಈ ದೇವಸ್ಥಾನಕ್ಕೆ. ಅಲ್ಲಿ ಬಸ್ ಫೆಸಿಲಿಟಿ ಏನೂ ಇಲ್ಲ, ಆಟೋದಲ್ಲೇ ಹೋಗಬೇಕು. ನಾವು ಆಟೋದಲ್ಲೇ ಹೋಗ್ತಿದ್ದೀವಿ. ಪ್ರತಿ ತಿಂಗಳು ನಾವು ಆಟೋದಲ್ಲೇ ಹೋಗೋದು. ಆಟೋದಲ್ಲಿ ಹೋದ್ಮೇಲೆ ಇವಾಗ ಬೆಟ್ಟದ್ದು ವಿಡಿಯೋ ಬರುತ್ತಲ್ಲ, ಇದರಲ್ಲಿ ಗೊತ್ತಾಗುತ್ತೆ. ಅದೇ ಎಲ್ಲ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಬೆಟ್ಟದಲ್ಲೇ ಮೇಲೆ ಕತ್ತಬೇಕಾಗಿರೋದು ಇವಾಗ. ಇದೇ ದೇವಸ್ಥಾನ, ಶ್ರೀ ಜೇನುಕಲ್ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಯಾರ್ಯಾರೆಲ್ಲ ಬಂದಿದ್ದೀರಾ, ಯಾರು ನೋಡಿಲ್ಲ ಅವರೆಲ್ಲ ಕಮೆಂಟ್ ಹಾಕಿ. ಇದು ಫುಲ್ಲು ಇದೇ ದೇವಸ್ಥಾನದೇ ಜಾಗ ಇದೆಲ್ಲ. ಈಗ ಒಂದೆರಡು ದಿವಸದಲ್ಲಿ ಜಾತ್ರೆ ಮುಗ್ದಿದೆ. ಪ್ರತಿ ತಿಂಗಳು ಹುಣ್ಣಿಮೆಲಿ ತುಂಬ ದೂರ ದೂರದಿಂದ ಎಲ್ಲ ಜನ ಬರ್ತಾರೆ. ಸಖತ್ತು ಗ್ರ್ಯಾಂಡಾಗಿರುತ್ತೆ. ಪ್ರತಿ ಹುಣ್ಣಿಮೆಲೂ ಜಾತ್ರೆ ಥರನೇ ಇರುತ್ತೆ. ನಾವು ಹುಣ್ಣಿಮೇಲಿ ಬರಲ್ಲ, ಸಖತ್ತು ರಶ್ ಇರುತ್ತೆ ಅಂತ ಬೇರೆ ದಿನ ಬರ್ತೀವಿ. ಆದರೆ ತಿಂಗಳ ತಿಂಗಳ ಬರ್ತೀವಿ. ಇದು ದೇವಸ್ಥಾನದ ಫಸ್ಟಿಗಿರೋ ಗೋಪುರ. ಇದು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಇಲ್ಲೇ ಮೆಟ್ಲು ಹತ್ಕೊಂಡು ಹೋಗಬೇಕು. ತುಂಬ ಬಿಸಿಲಿರುತ್ತೆ. ಇಲ್ಲಿ ಮೆಟ್ಲು ಹತ್ಕೊಂಡು ಹೋಗ್ಬೇಕಾದ್ರೆ ಸ್ವಾಮಿ ಸಿದ್ದೇಶ್ವರ ಸ್ವಾಮಿಯವ್ರದ್ದು ಪಾದ ಇರುತ್ತೆ. ಅಲ್ಲಿಗೆ ಪೂಜೆ ಮಾಡಿ ಅಲ್ಲಿ ಕರ್ಪೂರ ಊದ್ಕಡ್ಡಿ ಎಲ್ಲ ಹಚ್ಚಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಮೆಟ್ಲು ಹತ್ತಕ್ಕೆ ಸ್ಟಾರ್ಟ್ ಆಗುತ್ತೆ. ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಬಿಸಿಲಿತ್ತು. ನಾವು ಹೋಗಿದ್ದು ಬೆಳಗ್ಗೆ 10 ಓ ಕ್ಲಾಕಿಗೆ ಹೋಗಿದ್ವಿ, ಆದರೂ ಸಖತ್ತು ಬಿಸಿಲಿತ್ತು. ಸೋಮವಾರ ಆಗಿರೋದ್ರಿಂದ ಅಷ್ಟು ಜನ ಇರಲ್ಲ, ಹುಣ್ಣಿಮೆಲಿದ್ದಷ್ಟು ಜನ ಇರಲ್ಲ, ಆದರೆ ಕಮ್ಮಿಯಾಗಿ ತುಂಬ ಜನ ಇರ್ತಾರೆ. ಇಲ್ಲಿ ಮೇಲೆ ಹತ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ನೋಡಿ ಮೇಲೆ ಅಂತೂ ತುಂಬ ಬಿಸಿಲು. ಅಲ್ಲಿ ಟಾರ್ಪಲೆಲ್ಲ ಹಾಕಿದ್ದಾರೆ, ಆದ್ರೂ ಬಿಸಿಲು ಅವಾಯ್ಡ್ ಆಗ್ತಿರ್ಲಿಲ್ಲ. ಇಲ್ಲಿ ಇದೇನೆ ಸಿದ್ದೇಶ್ವರ ಸ್ವಾಮಿಯವ್ರದ್ದು ದೇವಸ್ಥಾನ. ಮೇಲೆ ಜಾತ್ರೆ ಆಗಿರೋದ್ರಿಂದ ಅಲ್ಲಿ ಫುಲ್ ಹೂವಲ್ಲೆಲ್ಲ ಅಲಂಕಾರ ಮಾಡಿದ್ದಾರೆ ಮೇಲೆ.
ಜನ ಅಂತೂ ತುಂಬ ಜನ, ಬಿಸಿಲು ಅಂತ ಈ ಕಡೆನೇ ನಿಲ್ತಿದ್ರು. ಇದೇನೆ ಸಿದ್ದೇಶ್ವರ ಸ್ವಾಮಿಯವ್ರದ್ದು ಎಡಪಾದ ಬಲಪಾದ ಅಂತ ಅಲ್ಲಿ ಒಂದಿರುತ್ತೆ, ಇಲ್ಲಿ ಒಂದು ಪಾದ ಇರುತ್ತೆ. ನಾನು Sambrama herbal hair oil ಅಂತ ಸ್ಟಾರ್ಟ್ ಮಾಡಿದ್ದೀನಲ್ಲ, ಅದು ಆಯಿಲ್ನು ತಗೊಂಡೋಗಿ ಅಲ್ಲಿ ಸಿದ್ದೇಶ್ವರ ಸ್ವಾಮಿಯವ್ರ ಪಾದದ ಹತ್ರ ಇಟ್ಟು ಪೂಜೆ ಮಾಡಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು ಸುಧಾರಿಸ್ಕೊಂಡ್ವಿ. ಆಮೇಲೆ ಕೆಳಗಿಳಿದು ಬಂದಮೇಲೆ ಅಲ್ಲೇ ಊಟದ ಹಾಲಿದೆ, ಪ್ರಸಾದ ಕೊಡ್ತಾರೆ ಅಲ್ಲಿ. ಯಾವತ್ತು ಹೋದ್ರೂ ಪ್ರಸಾದ ಯಾವಾಗಲೂ ಇದ್ದೇ ಇರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.